ನಮಸ್ಕಾರ ವಿದ್ಯಾರ್ಥಿಗಳೇ, Kannada Excellence Academy ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹಲುಬಿದಳ್ ಕಲ್ಮರಂ ಕರಗುವಂತೆ ಪ್ರಥಮ ಪಿಯುಸಿ ಪದ್ಯವಾದಂತಹ ಲಕ್ಷ್ಮೀಶನ ಕಾವ್ಯ ಮುಂದುವರೆದ ಭಾಗವನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕಳೆದ ತರಗತಿಯಲ್ಲಿ ಲಕ್ಷ್ಮಣನು ಸೀತೆಯನ್ನು ರಥದಲ್ಲಿ ಕೂರಿಸಿಕೊಂಡು ದುರ್ಗಮವಾದ ಕಾಡಿನ ಮಧ್ಯೆ ಹೋಗುತ್ತಿದ್ದಾನೆ. ಮುಂದುವರಿಯುತ್ತಾ, ಇರುಳಂತೆ ಅಗಲಂತೆ ಮುಖದಂತೆ ದಿವದಂತೆ ವರಪಯೋನಿಧಿಯಂತೆ ಕೈಲಾಸಗಿರಿಯಂತೆ ನಿರುತಮಂ ಸೋಮಾರ್ಕ ಶಿಖಿ ಸಹಸ್ರಾಕ್ಷ ಹರಿನುತ ಶಿವ ವಾಸಂ ಆಗಿ ಧುರದಂತೆ ಕೊಳದಂತೆ ಕಡಲಂತೆ ನಭದಂತೆ ಶರಪುಂಡರೀಕ ವಿದ್ರುಮ ವೃಕ್ಷಮಯದೊಳ್ ಹಿಡಿದಿರುತ್ತಿದ್ದದು ಆ ಮಹಾಟವಿ ಜಾನಕಿಯ ಕಣ್ಗೆ ಘೋರತರಂ ಆಗಿ ಮುಂದೆ. ಪದ್ಯದಲ್ಲಿ ಬಂದಿರುವ ಪದಗಳ ಅರ್ಥವನ್ನು ತಿಳಿದುಕೊಳ್ಳಿ. ಪದಗಳ ಅರ್ಥ ಹೀಗಿದೆ. ಮುಖ ಎಂದರೆ ಯಜ್ಞ, ಅಂದರೆ ಇರುಳಂತೆ ಹಗಲಂತೆ ಮುಖದಂತೆ. ಇರುಳಂತೆ ಎಂದರೆ ಇಲ್ಲಿ ಕಾಡಿನ ದೃಶ್ಯ ಸೀತೆಗೆ ಯಾವ ರೀತಿ ಕಾಣುತ್ತಿದೆ ಎಂಬುದನ್ನು ವರ್ಣಿಸಲಾಗಿದೆ. ಇರುಳಂತೆ ಹಗಲಂತೆ ಮುಖದಂತೆ, ಮುಖ ಎಂದರೆ ಯಜ್ಞ, ಪಯೋನಿಧಿ ಎಂದರೆ ಹಾಲಿನ ಸಮುದ್ರದಂತೆ, ನಿರುತ ಅಂದರೆ ನಿರಂತರ, ನಿತ್ಯ, ಯಾವಾಗಲೂ ಎಂದು ಅರ್ಥ. ಇನ್ನು ಸೋಮ ಎಂದರೆ ಚಂದ್ರ, ಸೋಮಲತೆ ಎಂದರೆ ಒಂದು ರೀತಿಯ ಬಳ್ಳಿ, ಅರ್ಕ ಎಂದರೆ ಎಕ್ಕದ ಗಿಡ, ಶಿಖಿ ಎಂದರೆ ಅಗ್ನಿ, ಸಹಸ್ರಾಕ್ಷ ಎಂದರೆ ನವಿಲು. ಇನ್ನು ಪದ್ಯದ ಅರ್ಥ ಎಂದರೆ ಲಕ್ಷ್ಮಣ ಮತ್ತು ಸೀತೆ ದುರ್ಗಮವಾದ ಕಾಡಿನ ಮಧ್ಯೆ ಹೋಗುತ್ತಿದ್ದಾರೆ. ಅಲ್ಲಿನ ಚಿತ್ರಣವನ್ನು ಇಲ್ಲಿ ಲಕ್ಷ್ಮೀಶ ಕವಿಯು ಕಣ್ಣಿಗೆ ಕಟ್ಟುವಂತೆ ಚಿತ್ರಿಸಿದ್ದಾನೆ. ಭೀಕರವಾದ, ಕಠಿಣವಾದ, ದುರ್ಗಮವಾದ ಕಾಡಿನ ದಾರಿಯಲ್ಲಿ ಸಾಗುತ್ತಾ ಇರಲು ಸದಾ ಸೂರ್ಯ, ಚಂದ್ರ, ಅಗ್ನಿ, ಇಂದ್ರ, ವಿಷ್ಣು, ಶಿವ ಮೊದಲಾದವರ ಆವಾಸವಾಗಿದ್ದ ಸೋಮಲತೆಗಳು, ಮೃದುವಾದ ಹುಲ್ಲುಗಳು, ಪೊದೆಗಳು, ಸುಂದರ ಕೊಳಗಳು ಅಲ್ಲದೆ ಹವಳದಿಂದ ಕೂಡಿದಂತೆ, ಕಡಲಿನಂತೆ, ಸ್ವರ್ಗದಂತೆ, ಆಲ್ಗಡಲಿನಂತೆ, ಕೈಲಾಸ ಭೂಮಿಯಂತೆ ಕಂಗೊಳಿಸುತ್ತಿದ್ದ ಮಹಾ ಅಡವಿಯು ಇಂದು ಅಂದರೆ ಸೀತೆ ಕಾಡಿಗೆ ಹೋಗುವಾಗ ನರಿ, ಸಿಂಹ, ಕೋತಿ, ಕರಡಿ, ಹುಲಿ, ನವಿಲು ಮೊದಲಾದ ಪಶು ಪಕ್ಷಿಗಳಿಂದ ಬೃಹತ್ ವೃಕ್ಷಗಳಿಂದ ಮುಳ್ಳುಗಳಿಂದ ಕೂಡಿದ ಘೋರ ಅರಣ್ಯವಾಗಿ ತೋರುತ್ತಿದೆ ಸೀತೆಗೆ. ಅಂದರೆ ಸೀತೆ ಇದೇ ಮೊದಲು ಕಾಡಿಗೆ ಬಂದದ್ದಲ್ಲ. ವನವಾಸಕ್ಕೆಂದು ಬಂದಾಗ ಆಕೆಯ ಜೊತೆಯಲ್ಲಿ ರಾಮ ಇದ್ದ. ಆ ಸಂದರ್ಭದಲ್ಲಿ ದುರ್ಗಮವಾಗಿದ್ದಂತಹ ಕಾಡು ಸುಂದರವಾಗಿ ದೇವತೆಗಳು ನೆಲೆಸಿರುವಂತಹ ಸ್ಥಳದಂತೆ ಕಾಣುತ್ತಿತ್ತು. ಆದರೆ ಈಗ ವನವಾಸ ಮುಗಿಸಿಕೊಂಡು ಯುದ್ಧ ನಡೆದು ರಾಮ ಸೀತೆಯನ್ನು ಅರಮನೆಗೆ ತಂದು ಈಗ ಒಂಟಿಯಾಗಿ ಸೀತೆಯನ್ನು ಕಾಡಿಗೆ ಬಿಡಲು ಹೊರಡುತ್ತಿರುವ ಸಂದರ್ಭದಲ್ಲಿ ಕಾಡಿನ ಚಿತ್ರಣ ಬದಲಾಗಿದೆ. ಭಯಂಕರವಾಗಿ ಆ ಕಾಡು ಅವಳಿಗೆ ಕಾಣುತ್ತಿದೆ. ರಾಮನಿಲ್ಲದ ಕಾಡು ಅವಳಿಗೆ ಯಾವ ರೀತಿಯ ಭಯಾನಕತೆಯನ್ನು ಸೃಷ್ಟಿಸುತ್ತಿದೆ ಎಂಬುದಾಗಿ ಇಲ್ಲಿ ಲಕ್ಷ್ಮೀಶ ಕವಿ ಅತ್ಯಂತ ಸುಂದರವಾಗಿ ವರ್ಣಿಸಿದ್ದಾನೆ. ಮುಂದುವರಿಯುತ್ತಾ ಪದ್ಯದ ಸಾಲುಗಳು ಇಂತಿವೆ. ಎಲ್ಲಿ ಮುನಿಪರು ತಪೋತ್ತಮರ ಪಾವನದ ವನದ ಎಡೆಗಳು, ಎಲ್ಲಿ ಸಿದ್ಧಾಶ್ರಮಗಳ ಮಂಗಳ ಸ್ಥಳಗಳು, ಎಲ್ಲಿ ಸುಹವಿಗಳ ಕಂಪು ಒಗೆದ ಪೊಗೆ ಎಳೆ ಅಗ್ನಿಹೋತ್ರದ ಕುಟೀರಂಗಳು, ಎಲ್ಲಿ ಪರಿಚಿತವಾದ ವೇದಶಾಸ್ತ್ರ ಧ್ವನಿಗಳು, ಅಲ್ಲಿಗೆ ಒಯ್ಯದೆ ದಾರು ದಾರುಣದ ಕಟ್ಟಡವಿಗೆ ಏಕೆ ತಂದೆ ಸೌಮಿತ್ರಿ ಹೇಳು ಎಂದು ಜಾನಕಿ ಸುಯ್ದಳು. ಇಲ್ಲಿ ಸೀತೆ ಕೇಳುತ್ತಿದ್ದಾಳೆ ಲಕ್ಷ್ಮಣನನ್ನ. ಈ ಕಾಡಿನಲ್ಲಿ ಮುನಿಗಳು ಇಲ್ಲ, ತಪಸ್ಸನ್ನು ಮಾಡುವಂತಹ ಪಾವನ ಸ್ಥಳಗಳು ಇಲ್ಲೆಲ್ಲೂ ನನಗೆ ಕಾಣಿಸ್ತಿಲ್ಲ. ಹಾಗೆಯೇ ಸಿದ್ಧಾಶ್ರಮಗಳು ಇಲ್ಲ, ಮಂಗಳ ಸ್ಥಳಗಳು ಇಲ್ಲ. ಇಲ್ಲಿ ಸುಹವಿಗಳು ಅಂದರೆ ಹವಿಸ್ಸು ಮಾಡುವಂತಹ ತಪೋವನದ ಸ್ಥಳಗಳು, ಕಂಪು ಒಗೆದ ಅಂದರೆ ಪರಿಮಳ ತುಂಬಿದಂತಹ ಧೂಪದ ಹೊಗೆ ಇಲ್ಲಿ ಬರುತ್ತಿಲ್ಲ. ಅಗ್ನಿಹೋತ್ರದ ಕುಟೀರಂಗಳು ಅಂದರೆ ಅಗ್ನಿ ಹೋಮವನ್ನು ಮಾಡುವಂತಹ ಆಶ್ರಮಗಳು, ಕುಟೀರಂಗಳು ಎಂದರೆ ಆಶ್ರಮಗಳು ಇಲ್ಲಿ ಇಲ್ಲ. ಎಲ್ಲಿ ಚಿರಪರಿಚಿತವಾದ ವೇದಶಾಸ್ತ್ರ ಧ್ವನಿಗಳು, ನನಗೆ ಗೊತ್ತಿರುವಂತಹ ವೇದಶಾಸ್ತ್ರದ ಧ್ವನಿಗಳು ನನಗೆ ಇಲ್ಲಿ ಕೇಳಿಸುತ್ತಿಲ್ಲ. ಹಾಗಾದರೆ ಅಲ್ಲಿಗೆ ಒಯ್ಯದೆ ನೀನು ದಾರು ದಾರುಣದ ಅತ್ಯಂತ ದಾರುಣವಾದಂತಹ ಅತ್ಯಂತ ದುರ್ಗಮವಾದ ಕಟ್ಟಡವಿಗೆ ಏಕೆ ತಂದೆ ಸೌಮಿತ್ರಿ ಲಕ್ಷ್ಮಣ ಏಳು ಎಂದು ಜಾನಕಿ ಲಕ್ಷ್ಮಣನನ್ನು ಕೇಳುತ್ತಾಳೆ. ಲಕ್ಷ್ಮಣನನ್ನ ಕುರಿತು ಸೀತೆ ಹೀಗೆ ಕೇಳಿದಳು. ಇಲ್ಲಿ ಮುನಿಗಳ ತಪೋಭೂಮಿಗಳಿಲ್ಲ, ಕುಟೀರಗಳೂ ಇಲ್ಲ, ವೇದಘೋಷಗಳಲ್ಲಿ ಹೋಮಧೂಮಗಳಲ್ಲಿ ನನ್ನನ್ನೇಕೆ ಈ ಘೋರ ಅರಣ್ಯಕ್ಕೆ ಕರೆತಂದಿರುವೆ ಎಂದು ಪ್ರಶ್ನೆಯನ್ನು ಮಾಡುತ್ತಾಳೆ ಸೀತಾದೇವಿ. ಪದ್ಯವನ್ನು ಓದುತ್ತಾನೆ, ಮತ್ತೊಮ್ಮೆ ನೋಡಿಕೊಳ್ಳಿ. ಎಲ್ಲಿ ಮುನಿಪರು ತಪೋತ್ತಮರ ಪಾವನದ ವನದ ಎಡೆಗಳು, ಎಲ್ಲಿ ಸಿದ್ಧಾಶ್ರಮಗಳ ಮಂಗಳ ಸ್ಥಳಗಳು, ಎಲ್ಲಿ ಸುಹವಿಗಳ ಕಂಪು ಒಗೆದ ಪೊಗೆ, ಎಳೆ ಅಗ್ನಿಹೋತ್ರದ ಕುಟೀರಂಗಳು, ಎಲ್ಲಿ ಪರಿಚಿತವಾದ ವೇದಶಾಸ್ತ್ರ ಧ್ವನಿಗಳು, ಅಲ್ಲಿಗೆ ಒಯ್ಯದೆ ದಾರುಣದ ಕಟ್ಟಡವಿಗೆ ಏಕೆ ತಂದೆ? ಸೌಮಿತ್ರಿ ಏಳು ಎಂದು ಜಾನಕಿ ಲಕ್ಷ್ಮಣನನ್ನು ಕೇಳುತ್ತಾಳೆ. ಸೀತೆಗೆ ಕಾಡಿನ ದೃಶ್ಯವನ್ನು ನೋಡಿ ಆಕೆಗೆ ಮನಸ್ಸಿನಲ್ಲಿಯೇ ಭಯ ಉಂಟಾಗುತ್ತದೆ. ಲಕ್ಷ್ಮಣ ನನ್ನನ್ನೇಕೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾನೆ? ಆಕೆಯ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ, ನನ್ನ ಆಸೆಯನ್ನು ಈಡೇರಿಸಲು, ಅಂದರೆ ಮಹರ್ಷಿಗಳ ಆಶೀರ್ವಾದವನ್ನು ಪಡೆಯಲು ರಾಮನು ನನ್ನನ್ನು ಇಲ್ಲಿಗೆ ಲಕ್ಷ್ಮಣನ ಜೊತೆಯಲ್ಲಿ ಕಳಿಸಿದ್ದಾನೆ ಎಂದು ಆಕೆ ನಂಬಿರುತ್ತಾಳೆ. ಆದರೆ ಇಲ್ಲಿ ರಾಮ ಲಕ್ಷ್ಮಣನಿಗೆ ಸೀತೆಯನ್ನು ಕಾಡಿನಲ್ಲಿ ಬಿಟ್ಟು ಬರಲು ಹೇಳಿರುವ ವಿಚಾರ ಸೀತೆಗೆ ಗೊತ್ತಿರುವುದಿಲ್ಲ. ಆಗ ಹೋಗುತ್ತಿರುವ ದಾರಿಯ ಮಧ್ಯೆ ಗಂಗಾಸ್ನಾನವನ್ನು ಮಾಡಿ ದುರ್ಗಮವಾದ ಕಾಡಿನ ಮಧ್ಯೆ ಹೋಗುತ್ತಿರುವಾಗ ಸೀತೆಯು ಕಾಡಿನ ದೃಶ್ಯವನ್ನು ಕಂಡು ಭಯಭೀತಳಾಗುತ್ತಾಳೆ. ಏಕೆಂದರೆ ದುರ್ಗಮವಾದ ಕಾಡಿನಲ್ಲಿ ಘೋರ ಮೃಗಗಳು ವಾಸ ಮಾಡುತ್ತಿರುತ್ತವೆ. ಅಲ್ಲಿನ ಕಾಡಿನಲ್ಲಿ ಮುನಿಗಳಿಲ್ಲ, ಪಾವನದ ಸ್ಥಳಗಳಿಲ್ಲ, ಅಗ್ನಿಹೋತ್ರಗಳಿಲ್ಲ, ಸಿದ್ಧಾಶ್ರಮಗಳಿಲ್ಲ, ಮಂಗಳ ಸ್ಥಳಗಳೂ ಇಲ್ಲ. ಅಂತಹ ಸ್ಥಳದಲ್ಲಿ ದಾರುಣವಾದ ಕಟ್ಟಡವಿಯ ಮಧ್ಯೆ ಸೀತಾಮಾತೆಯು ಹೋಗುತ್ತಿದ್ದಾಳೆ ಲಕ್ಷ್ಮಣನ ಜೊತೆ. ಇದಾಗಿದೆ ಕಲ್ಮರ ಕರಗುವಂತೆ ಭಾಗ 2. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.